ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಮತ್ತೊಂದಿಷ್ಟು ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ. ಮನೆಯಲ್ಲಿ ವೇಸ್ಟ್ ಆಗಿದೆ ಅಂತ ಕುಕ್ಕರ್ ಬೆಲ್ಟ್ನ ಬಿಸಾಕ್ಬಿಡ್ತೀವಿ ನೋಡಿ. ಬಿಸಾಕೋ ಬದಲಾಗಿ ಬಟ್ಟೆ ಕ್ಲಿಪ್ಪನ್ನು ಈ ಥರ ಹಾಕಿಡೋದ್ರಿಂದ ಒಂದೇ ಕಡೆ ಇರುತ್ತೆ ನೋಡಿ. ಬಟ್ಟೆ ಹಾಕುವಾಗೂ ನಮಗೆ ಈಸಿಯಾಗಿ ಈ ಥರ ಕೈಗೆ ಹಾಕ್ಕೊಂಡ್ಬಿಟ್ಟು ಬಟ್ಟೆಗೆ ಹಾಕ್ಬೋದು. ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೋತೀನಿ. ಈ ಬಟ್ಟೆ ಕ್ಲಿಪ್ ಹಾಕಲಿಲ್ಲ ಅಂದರೂ ಕೂಡ ನೀವು ತಲೆಗೆ ಹಾಕೋ ಕ್ಲಿಪ್ನ ಈ ಥರ ನೀವು ಹಾಕಿಡೋದ್ರಿಂದ ಎಲ್ಲಾದರೂ ಆಚೆ ಹೋಗಬೇಕಾದ್ರೆ ಕ್ಲಿಪ್ ಸಿಗೋದಿಲ್ಲ, ಈ ಥರ ಹಾಕಿಡೋದ್ರಿಂದ ಬೇಗ ಸಿಗುತ್ತೆ ನೋಡಿ. ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು, ಇವಾಗ ಮಳೆಗಾಲ ಅದು ಇರೋದ್ರಿಂದ ಬೆಂಕಿ ಪಟ್ಟಣ ಮೆತ್ತಗಾಗಿಬಿಟ್ಟಿರುತ್ತೆ ನೋಡಿ, ಬೇಗ ಹತ್ಕೊಳ್ಳೋದೇ ಇಲ್ಲ. ಹಾಗಾಗಿ ಇಲ್ಲ ನೀವು ಸ್ವಲ್ಪ ಪೌಡ್ರನ್ನು ಉದುರಿಸ್ಬಿಟ್ಟು ಸ್ವಲ್ಪ ಸವರಿ ಹಚ್ಚೋದ್ರಿಂದ ಬೇಗ ಕೂಡ ಹತ್ಕೊಳ್ಳುತ್ತೆ ನೋಡಿ. ಅದರಲ್ಲಿರುವಂಥ ತೇವಾಂಶ ಎಲ್ಲ ಬೇಗ ಹೀರ್ಕೊಳ್ಳುತ್ತೆ. ನೆಕ್ಸ್ಟ್ ಟಿಪ್ಸು, ನಾವೆಲ್ಲಾದರೂ ಜಾತ್ರೆಗೆ ಹೋದಾಗ ಅಥವಾ ಮಾರ್ಕೆಟಿಗೆ ಹೋದಾಗ, ಎಲ್ಲಾದರೂ ದೇವಸ್ಥಾನಕ್ಕೆ ಹೋದಾಗ ಕಾಜಿನ ಬಳೆಗಳು ತುಂಬ ಇಷ್ಟ ಆಗ್ತಾವೆ ನೋಡಿ. ಮನೆಗೆ ಹೋಗುವಷ್ಟರಲ್ಲೇ ಒಡೆದೋಗ್ಬಿಡ್ತಾವೆ ಅಂತ ಹೇಳ್ಬಿಟ್ಟು ತೊಗೊಳ್ದೆ ನಾವು ಹಾಗೆ ಬಂದುಬಿಡ್ತೀವಿ. ಈ ಥರ ಯಾವಾಗಲೂ ಒಂದು ರಬ್ಬರ್ ಬ್ಯಾಂಡ್ ಇಟ್ಕೊಂಡಿರಿ. ಈ ಥರ ನಾವು ರಬ್ಬರ್ ಬ್ಯಾಂಡ್ ಹಾಕಿಡೋದ್ರಿಂದ ಬಳೆ ಮೇಲಿಂದ ಕೆಳಗೆ ಬಿದ್ದರೂ ಕೂಡ ಒಡೆಯೋದಿಲ್ಲ ನೋಡಿ. ಇದೊಂದು ಟಿಪ್ಸ್ ಫಾಲೋ ಮಾಡಿ. ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು, ನಾವು ಮದುವೆಗದು ಹೋಗಿರ್ತೀವಿ ನೋಡಿ, ಈ ಥರ ಮುತ್ತಿನ ಬಳೆಗಳು ಹಾಕ್ಕೊಂಡ್ಬಿಟ್ಟು ಕೆಲಸ ಮಾಡೋಕ್ಕಾಗೋದಿಲ್ಲ, ಎಲ್ಲಿ ಕಲರ್ ಹೋಗ್ಬಿಡ್ತವೆ ಮತ್ತು ಮುತ್ತು ಹೋಗ್ಬಿಡ್ತವೆ ಅಂತ ಹೇಳ್ಬಿಟ್ಟು ಅಂಜುತ್ತಾ ಇರ್ತೀವಿ ನೋಡಿ. ಆವಾಗ ಈ ಥರ ದಪ್ಪಗಿರುವಂಥ ರಬ್ಬರ್ ಬ್ಯಾಂಡನ್ನು ಹಾಕ್ಕೊಂಡ್ಬಿಟ್ಟು ಆ ಬಳೆಗೆಲ್ಲ ನೀಟಾಗಿ ಕವರ್ ಮಾಡ್ಕೋಬೇಕು. ಈ ಥರ ಕವರ್ ಮಾಡಿ ಹಾಕೋದ್ರಿಂದ ಮುತ್ತು ಕೂಡ ಉದುರೋದಿಲ್ಲ, ನಮಗೆ ಈಸಿಯಾಗಿ ರೊಟ್ಟಿ ಬಡಿಬೋದು, ಎಲ್ಲ ಕೆಲಸ ಕೂಡ ಮಾಡ್ಬೋದು ನೋಡಿ. ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು, ಈ ಒಬ್ಬೊಬ್ಬರು ಕೈಯೆಲ್ಲ ಸಾಫ್ಟ್ ಇರ್ತವೆ, ಒಬ್ಬೊಬ್ರಿಗೆ ಅಡ್ಡೆಲ್ಲಿ ಬಂತ ಇರುತ್ತೆ, ಅವ್ರಿಗೆ ಬಳೆ ಬೇಗ ಹಾಕ್ಕೊಳ್ಳೋಕ್ಕಾಗಲ್ಲ ನೋಡಿ. ಆ ಟೈಮ್ನಲ್ಲಿ ಈ ಥರ ಪ್ಲಾಸ್ಟಿಕ್ ಕವರ್ನ ನಾವು ಕೈಗೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಕವರ್ ಮಾಡ್ಕೊಂಡ್ಬಿಟ್ಟು ಬಳೆಗಳನ್ನು ಹಾಕೋದ್ರಿಂದ ಈಸಿಯಾಗಿ ಹೋಗ್ತವೆ, ಕೈಗೆ ಕೂಡ ಬಳೆಗಳು ಹತ್ತೋದಿಲ್ಲ ನೋಡಿ. ಈಸಿಯಾಗಿ ಕೂಡ ನೀವು ತೆಗಿಬೋದು. ಮತ್ತು ಕೂಡ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಮತ್ತೊಂದು ಟಿಪ್ಸ್ ನೋಡೋಣ ನೋಡಿ. ಇವಾಗ ನಾವು ಈ ಥರ ವೇಸ್ಟ್ ಅಂತ ಮನೆಯಲ್ಲಿ ಬಳೆಯನ್ನು ಬಿಸಾಕಿರ್ತೀವಿ ನೋಡಿ, ಅಥವಾ ಚೆನ್ನಾಗಿರೋ ಬಳೆನೇ ತೊಗೊಂಡ್ಬಿಟ್ಟು ನಾವು ಒಂದು ಬಟ್ಟೆ ಹ್ಯಾಂಗರ್ಗೆ ಇವನ್ನ ಒಂದು ದಾರದಿಂದ ಕಟ್ಕೋಬೇಕು ನೋಡಿ. ಆದಷ್ಟು ನೀವು ಮೆಟಲ್ ಬಳೆಗಳನ್ನು ಯೂಸ್ ಮಾಡಿ. ಇಲ್ಲಿ ನಾನು ಉಲ್ಲನ್ ದಾರ ತೊಗೊಂಡ್ಬಿಟ್ಟು ಕಟ್ತಾ ಇದ್ದೀನಿ ನೋಡಿ. ಯಾವುದಾದ್ರೂ ದಪ್ಪ ಇರೋ ದಾರ ತೊಗೊಂಡ್ಬಿಟ್ಟು ಈ ಥರ ನಾವು ಚೆನ್ನಾಗಿ ಸೆಂಟ್ರಲ್ಲಿ ಕಟ್ಟಬೇಕು ನೋಡಿ. ಸ್ವಲ್ಪ ಗಟ್ಟಿಯಾಗಿ ಕಟ್ಕೊಳ್ಳಿ ನೋಡಿ. ಈ ಥರ 2ರಿಂದ 3-4 ಗಂಟು ಚೆನ್ನಾಗಿ ಹಾಕಬೇಕು. ನಂತರ ಇಲ್ಲಿ ಕತ್ರಿ ತೊಗೊಂಡು ಕಟ್ ಮಾಡಿಬಿಡಿ ಉಳಿದಿದ್ದು. ನೆಕ್ಸ್ಟು ಮತ್ತೆ ಅದಕ್ಕೆ ಟಚ್ ಆಗುವಂತೆ ನಾವು ಇನ್ನೊಂದು ಬಳೆ ಇಟ್ಕೊಂಡ್ಬಿಟ್ಟು ಮತ್ತೆ ಎರಡು ಸೇರಿಸಿಬಿಟ್ಟು ಕಟ್ಕೋಬೇಕು ನೋಡಿ. ಆ ಬಳೆ ಮತ್ತು ಹ್ಯಾಂಗರು ಇನ್ನೊಂದು ಬಳೆ ಸೇರಿಬಿಟ್ಟು ಚೆನ್ನಾಗಿ ಗಟ್ಟಿಯಾಗಿ ನಾವು ಆದಷ್ಟು ಈ ಬಳೆಗಳನ್ನು ಕಟ್ಕೊಂಡು ಬರಬೇಕು ನೋಡಿ. ಇವಾಗ ನಾನು ಚೆನ್ನಾಗಿ 2 ಸರಿ ಮಲು ಹಾಕಿಬಿಟ್ಟು ಗಟ್ಟಿಯಾಗಿ ಕಟ್ತಾ ಇದ್ದೀನಿ ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಮತ್ತು ಇವಾಗ ನೋಡಿ, ನಾನು ಟೈಟಾಗಿ ಈ ಥರ ಕಟ್ತಾ ಇದ್ದೀನಿ. ನಾನು ಯಾವ ಥರ ಕಟ್ತಾ ಇದ್ದೀನಿ ನೋಡಿ, ಅದೇ ಥರ ನೀವು ಸ್ವಲ್ಪ ಗಟ್ಟಿಯಾಗಿಯೇ ನೀವು ದಾರದಿಂದ ಕಟ್ಟಿಟ್ಕೊಳ್ಳಿ ನೋಡಿ. ನಾನು ಎಲ್ಲವನ್ನೂ ಇದೇ ಥರ ದಾರದಿಂದ ಕಟ್ಟಿ ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನೋಡಿ, ಈ ಥರ ನೀಟಾಗಿ ಕಟ್ಟಿಟ್ಕೊಂಡಿದ್ದೀನಿ. ಇದು ಏನಕ್ಕೆ ಯೂಸ್ ಆಗುತ್ತಂದರೆ, ಈ ಮಳೆಗಾಲದಲ್ಲಿ ಬಟ್ಟೆ ಹಾಕೋಕ್ಕೆ ಜಾಗ ಇರೋದಿಲ್ಲ ನೋಡಿ, ಆವಾಗ ಈ ಥರ ಐಡಿಯಾ ಮಾಡಿರಿ. ನಾನು ತೋರಿಸ್ತೀನಿ ನೋಡಿ. ಇವಾಗ ನಾವು ಬಳೆ ಕಟ್ಟಿರೋ ಅಂಥ ಹ್ಯಾಂಗರ್ನ ಒಂದು ತಂತಿಗೆ ಹಾಕಿಬಿಟ್ಟು ಬಳೆ ಕಟ್ಟಿರೋದಕ್ಕೆ ಒಂದೊಂದು ಹ್ಯಾಂಗರ್ ಹಾಕಿದ್ದೀನಿ ನೋಡಿ. ಹಿಂಗಾಗ್ಬಿಟ್ರೆ ಏಕಕಾಲಕ್ಕೆ ನಮಗೆ ಬೇಗನೂ ಕೂಡ ಬಟ್ಟೆ ಆರ್ತಾವೆ ನೋಡಿ. ಈ ಒಂದು ಯೂಸ್ಫುಲ್ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.